ಎರಡೆರಡು ಗರ್ಭಗುಡಿ ಇರ್ತಕ್ಕಂಥ ಒಂದು ವಿಶೇಷವಾದಂಥ ಕ್ಷೇತ್ರ. ನಾನು ಇಷ್ಟೊಂದು ಕ್ಷೇತ್ರಗಳ ವಿಡಿಯೋಗಳನ್ನು ಮಾಡಿದ್ದೀನಿ, ನನಗೆಲ್ಲದಕ್ಕಿಂತ ಬಹಳ ವಿಶೇಷ ಅನಿಸಿದ್ದು ಈ ದಿವ್ಯ ಕ್ಷೇತ್ರ ಹರಿಹರಪುರ. ಹೇಳ್ತಾ ಹೋದರೆ ಸಾಕಷ್ಟಿದೆ, ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ. ಕೆಳಗಿನ ಗರ್ಭಗೃಹದಲ್ಲಿದೆ ಶ್ರೀ ಯಂತ್ರರಾಜ ವಜ್ರಸ್ತಂಭ. ಹಾಗೆ ಆ ವಜ್ರಸ್ತಂಭದ ಬಿಂದುವಿನ ಮೇಲಿದೆ ಪಚ್ಚೆಯಿಂದ ಮಾಡಿರ್ತಕ್ಕಂಥ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ವಿಗ್ರಹ. ಇಲ್ಲಿ ಅಗಸ್ತ್ಯ ಮಹರ್ಷಿಗಳಿಗೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಪ್ರತ್ಯಕ್ಷ ದರ್ಶನವನ್ನು ಕೊಟ್ಟಂತ ಒಂದು ಜಾಗ, ಒಂದು ತಪೋಭೂಮಿ. ಹಾಗೆ ಇಲ್ಲಿ ದಕ್ಷ ಬ್ರಹ್ಮ ಮಹಾಯಾಗ ಮಾಡಿರ್ತಕ್ಕಂಥ ಯಾಗಭೂಮಿ. ಇಲ್ಲಿ ಭಗವಾನ್ ದಕ್ಷಹರ ಸೋಮೇಶ್ವರ ನೆಲೆಸಿರ್ತಕ್ಕಂಥ ಒಂದು ಪುಣ್ಯ ಸ್ಥಳ. ಆದಿಗುರು ಶಂಕರಾಚಾರ್ಯರು ಶ್ರೀಚಕ್ರ ಯಂತ್ರೋದ್ಧಾರವನ್ನು ಮಾಡಿ ಶಾರದಾ ಪರಮೇಶ್ವರಿ ದೇವಿಯನ್ನ ಪ್ರತಿಷ್ಠಾಪಿಸಿ ಗುರು ಪರಂಪರೆಯನ್ನ ಪ್ರಾರಂಭಿಸಿದ ಪವಿತ್ರ ಜ್ಞಾನಭೂಮಿ. ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸುವಂತ ಇಷ್ಟ ಸಿದ್ಧಿ ಭಕ್ತಾಂಜನೇಯ ಸ್ವಾಮಿ, ಕಾಮಧೇನು, ಉತ್ತರ ವಾಹಿನಿಯಾಗಿ ಹರಿತಾ ಇರ್ತಕ್ಕಂಥ ತುಂಗಭದ್ರ. ಹೀಗೆ ಈ ಕ್ಷೇತ್ರದ ಬಗ್ಗೆ ಹೇಳ್ತಾ ಹೋಗ್ತಾ ಇದ್ರೆ ತುಂಬಾ ಇದೆ. ವಿಡಿಯೋನ ಕೊನೆವರೆಗೂ ನೋಡಿ, ಪ್ರತಿಯೊಂದು ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ.
ಹಾಗೆ ಈ ತರ ದೇವಸ್ಥಾನ ನೋಡ್ಲಿಕ್ಕೆ ನಾವು ತಮಿಳ್ನಾಡಿಗೆ ಹೋಗ್ತೀವಿ. ಇಲ್ಲೇ ಇರ್ತಕ್ಕಂಥ ನಮ್ಮ ಕರ್ನಾಟಕದ ಹರಿಹರಪುರದಲ್ಲೇ ಇರ್ತಕ್ಕಂಥ ಶೃಂಗೇರಿಯಿಂದ ಕೇವಲ 15ರಿಂದ 18 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಬಹಳ ಸುಂದರವಾದ ಶಿಲಾಮಯವಾದಂಥ ದೇವಸ್ಥಾನ ಬಹಳ ಅದ್ಭುತವಾಗಿದೆ. ಈ ದೇವಸ್ಥಾನಕ್ಕೆ ಬಂದ್ರೆ, ನೀವು ಒಳಗಡೆ ಬಂದ್ರೆ ನಿಮ್ಮನ್ನ ನೀವು ಮರ್ತೋಗ್ಬಿಡ್ತೀರಾ. ಶೃಂಗೇರಿಗೆ ಬರ್ತೀರಾ, ಶೃಂಗೇರಿಗೆ ಬಂದಾಗ ತಪ್ಪದೆ ಈ ಕ್ಷೇತ್ರಕ್ಕೆ ಭೇಟಿ ಕೊಡಿ. ಈ ಕ್ಷೇತ್ರದ ಮಹಿಮೆಯನ್ನ ನಾನು ಇನ್ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ದೇವಸ್ಥಾನದ ವಾಸ್ತುಶಿಲ್ಪವನ್ನು ಕೂಡ ತೋರಿಸ್ತಾ ಹೋಗ್ತೀನಿ. ಇದೆಲ್ಲ ತೋರಿಸೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ ಟ್ರಾವೆಲಿಂಗ್ ಟ್ರೆಕ್ಕರ್ ಚಾನಲ್ಗೆ ಆದ ಸ್ವಾಗತವನ್ನ ಬಯಸ್ತೇನೆ. ನೀವೇನಾದ್ರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ನಾನು ನಿಮ್ಮ ಅರುಣ್, ಟ್ರಾವೆಲಿಂಗ್ ಟ್ರೆಕ್ಕರ್.
ದಿವ್ಯ ಕ್ಷೇತ್ರ ಹರಿಹರಪುರ ಮಠದಲ್ಲಿ ನೀವು ಕಾರ್ ಪಾರ್ಕಿಂಗ್ ಮಾಡಿ ಬರ್ತಾ ಇದ್ದಂಗೆ ನಿಮಗೆ ಸಿಗುವಂಥ ಒಂದು ರಾಜಗೋಪುರ. ರಾಜಗೋಪುರದ ಒಳಗಡೆ ಹೋಗ್ತಾ ಇದ್ದಂಗೆ ನಮಗೆ ಕಾಣಿಸೋದೇ ಇಷ್ಟಸಿದ್ಧಿ ಭಕ್ತಾಂಜನೇಯ ಸ್ವಾಮಿ. ಈ ದಿವ್ಯಕ್ಷೇತ್ರ ಹರಿಹರಪುರ ಮಠ ಇರೋದು ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕು. ಈ ದಿವ್ಯಕ್ಷೇತ್ರ ಹರಿಹರಪುರವನ್ನ ತ್ರಿವೇಣಿ ಸಂಗಮ ಅಂತ ಹೇಳಿ ಹೇಳ್ತೀವಿ. ಏನು ತ್ರಿವೇಣಿ ಸಂಗಮ ಅಂತ ಹೇಳಿದ್ರೆ ಯಾಗಭೂಮಿ, ತಪೋಭೂಮಿ ಮತ್ತು ಜ್ಞಾನಭೂಮಿ. ಯಾಗಭೂಮಿ ಯಾಕೆ? ದಕ್ಷಬ್ರಹ್ಮ ಯಾಗವನ್ನ ಮಾಡಿದ್ದಕ್ಕೆ. ತಪೋಭೂಮಿ ಯಾಕೆ? ಅಗಸ್ತ್ಯರು ತಪಸ್ಸನ್ನ ಮಾಡಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದರ್ಶನವನ್ನು ಪಡೆದಂಥ ಸ್ಥಳ. ಹಾಗೆ ಜ್ಞಾನಭೂಮಿ ಏನಕ್ಕೆ ಅಂತ ಹೇಳಿದ್ರೆ ಆದಿಗುರು ಶಂಕರಾಚಾರ್ಯರು ಬಂದು ಇಲ್ಲಿ ಶಾರದಾ ಪರಮೇಶ್ವರಿಯನ್ನ ಪ್ರತಿಷ್ಠಾಪಿಸಿದಂಥ ಸ್ಥಳ. ಹಾಗಾಗಿ ಇದನ್ನ ತ್ರಿವೇಣಿ ಸಂಗಮ ದಿವ್ಯ ಕ್ಷೇತ್ರ ಅಂತ ಹೇಳಿ ಹೇಳುವಂಥದ್ದು. ಸ್ನೇಹಿತರೆ, ನಾನು ಹಿಂದಿನ ಸಂಚಿಕೆಯಲ್ಲಿ ಇಷ್ಟಸಿದ್ಧಿ ಭಕ್ತಾಂಜನೇಯ ಸ್ವಾಮಿ ಬಗ್ಗೆ ಒಂದು ಡೀಟೇಲ್ಡ್ ವಿಡಿಯೋ ಕೂಡ ಮಾಡಿದ್ದೇನೆ. ಅದು ಐ ಬಟನಲ್ಲಿ ಲಿಂಕ್ ಕೂಡ ಬರುತ್ತೆ. ನೀವು ಆ ಡೀಟೇಲ್ ವಿಡಿಯೋ ನೋಡಿದ್ರೆ ನಿಮಗೆ ಇಷ್ಟಸಿದ್ಧಿ ಭಕ್ತಾಂಜನೇಯ ಸ್ವಾಮಿಯ ಸಂಪೂರ್ಣ ಮಾಹಿತಿ ಕೂಡ ದೊರೆಯುತ್ತೆ. ನಿಮ್ಗೇನು ಕಾಣಿಸ್ತಾ ಇದೆ, ನಿಜ ಪಾದದ ದರ್ಶನವನ್ನು ಮಾಡಿ ಒಂದು ಪೂರ್ಣ ಫಲವನ್ನು ಹಿಡಿದು, ಪೂರ್ಣ ಫಲ ಅಂತ ಹೇಳಿದ್ರೆ ತೆಂಗಿನಕಾಯನ್ನು ಹಿಡಿದು 16 ಪ್ರದಕ್ಷಿಣೆಯನ್ನು ಮಾಡುವಂಥದ್ದು. ಒಂದು ದಿವ್ಯ ಮಂತ್ರವಿದೆ, ಆ ದಿವ್ಯ ಮಂತ್ರವನ್ನು ಹೇಳ್ತಾ 16 ಪ್ರದಕ್ಷಿಣೆಯನ್ನು ಮಾಡೋದು. ಏನದು ದಿವ್ಯ ಮಂತ್ರ?
ತಮಸ್ಮಿನ್ ಕಾರ್ಯನಿರ್ಯೋಗೆ ಪ್ರಮಾಣಂ ಹರಿಸತ್ತಮ ಹನುಮಾನ್ ಯತ್ನಮಾಸ್ತಾಯ ದುಃಖಕ್ಷಯ ಕರೋ ಭವ ಅಂತ ಹೇಳಿ 16 ಪ್ರದಕ್ಷಿಣೆಯನ್ನು ಮಾಡಿ ನಿಮ್ಮ ಇಷ್ಟಾರ್ಥ ಸಿದ್ಧಿಗಳನ್ನು ಭಗವಂತನ ಬಳಿ ನಿವೇದನೆಯನ್ನು ಮಾಡೋದು. ಹಾಗೆ ಈ ಭಗವಂತ ಇರ್ತಕ್ಕಂಥ ಜಾಗ ಒಂದು ವಿಶೇಷವಾಗಿದೆ. ಏನು ಅಂತ ಹೇಳಿದ್ರೆ ವಾಯುವ್ಯ ದಿಕ್ಕಿನಲ್ಲಿದೆ. ವಾಯುವ್ಯ ದಿಕ್ಕಿನಿಂದ ಇಷ್ಟಸಿದ್ಧಿ ಭಕ್ತಾಂಜನೇಯ ಸ್ವಾಮಿ ನೇರವಾಗಿ ಭಗವಂತನ ದರ್ಶನವನ್ನು, ಅಂದರೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದರ್ಶನವನ್ನು ಮಾಡಿ ಬಂದಂಥ ಭಕ್ತರ ಇಷ್ಟಾರ್ಥ ಸಿದ್ಧಿಗಳನ್ನು ನೆರವೇರಿಸ್ತಾ ಇರುವಂಥದ್ದು.
ಶ್ರೀ ಇಷ್ಟಸಿದ್ಧಿ ಭಕ್ತಾಂಜನೇಯ ಸ್ವಾಮಿ ದಿವ್ಯ ಸನ್ನಿಧಿಯಲ್ಲಿ ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಮಾಡುವ ವಿಧಾನ.
ಇಷ್ಟಸಿದ್ಧಿ ಭಕ್ತಾಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡಿ ಹಾಗೆ ಮುಂದೆ ಸಾಗಿದ್ರೆ ನಮಗೆ ಸಿಗೋದೆ ನಾಕಂಠ ಅಂತ ಒಂದು ವಿಶೇಷವಾದಂಥ ಕ್ಷೇತ್ರ, ದಿವ್ಯ ಕ್ಷೇತ್ರ ಹರಿಹರಪುರ ಮಠದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಸನ್ನಿಧಿ. ಹಾಗೆ ನೀವು ಈ ದೇವಸ್ಥಾನದ ಒಳಗಡೆ ಎರಡು ಕಡೆಯಿಂದನೂ ಹೋಗ್ಬೋದು, ಒಂದು ಪೂರ್ವದಿಂದ, ಒಂದು ಪಶ್ಚಿಮದಿಂದ. ಇಲ್ಲಿ ಆದಿಗುರು ಶಂಕರಾಚಾರ್ಯರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಶಾರದಾ ಪರಮೇಶ್ವರಿಯ ದಿಕ್ಕೇನಿದೆ ಅದು ಪೂರ್ವಕ್ಕಿದೆ. ಅದು ತುಂಗಾ ನದಿ ಕಡೆಯಿಂದ ಬಂದರೆ ನಾವು ಪೂರ್ವದ ದಿಕ್ಕಿನಿಂದ ಒಳಗಡೆ ಹೋಗ್ಬೋದು. ಇವಾಗ ನಾವೇನು ನೋಡ್ತಾ ಇದ್ದೀವಿ, ಇದು ಪಶ್ಚಿಮದ ದ್ವಾರ.
ಅಗಸ್ತ್ಯ ಮಹರ್ಷಿ ಕರಾರ್ಚಿತ ಶ್ರೀ ಲಕ್ಷ್ಮೀ ನರಸಿಂಹ. ಶ್ರೀ ಆದಿಶಂಕರಾಚಾರ್ಯ ಶಾರದಾ ಲಕ್ಷ್ಮೀ ನರಸಿಂಹ ಪೀಠಂ ಆದಿಶಂಕರಾಚಾರ್ಯ ಪ್ರತಿಷ್ಠಾಪಿತ ಶ್ರೀ ಶಾರದಾ ಪರಮೇಶ್ವರಿ.
ಇಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯು ಪಶ್ಚಿಮಕ್ಕೆ ಮುಖ ಮಾಡಿರುವಂಥದ್ದು. ಅಂದರೆ ನರಸಿಂಹಸ್ವಾಮಿಯ ದಿಕ್ಕು ಪಶ್ಚಿಮ ಅಂತ ಹೇಳಿ ಪಶ್ಚಿಮದ ಕಡೆ ಮುಖ ಮಾಡಿರುವಂಥದ್ದು. ಈ ಕಡೆಯಿಂದನೂ ಕೂಡ ನೀವು ದೇವಸ್ಥಾನದ ಒಳಗಡೆ ಹೋಗ್ಬೋದು. ಆದರೆ ನಾನಿವಾಗ ನಿಮ್ಮನ್ನ ತುಂಗಾ ನದಿ ತಟದಿಂದ ನಾನು ಪೂರ್ವದ ದಿಕ್ಕಿನಿಂದ ನಿಮ್ಮ ದೇವಸ್ಥಾನದ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಬನ್ನಿ, ವಾಪಸ್ ಹೋಗಿ ಮತ್ತೆ ಪೂರ್ವದ ದಿಕ್ಕಿನಿಂದ ಒಳಗಡೆ ಬರೋಣ.
ಸ್ನೇಹಿತರೆ, ಇಲ್ಲಿ ದ್ವಾರದಲ್ಲಿ ಎರಡು ಸಿಂಹಗಳನ್ನು ಮಾಡಿದ್ದಾರೆ. ಎಷ್ಟು ಅಗಾಧವಾಗಿದೆ ಅಂತಂದರೆ ನಾನು ಅದ್ರ ಪಕ್ಕ ಹೋಗಿ ನಿಂತ್ಕೊಳ್ತೀನಿ, ನೋಡಿರಂತೀರಿ ಯಾವ ಸೈಜ್ ಇದೆ ಅಂತ.
ಸ್ನೇಹಿತರೆ, ನನ್ನ ಹಿಂದೆ ಇರ್ತಕ್ಕಂಥ ಸಿಂಹದ ಸೈಜನ್ನ ನೋಡಿ ಎಷ್ಟು ಅಗಾಧವಾಗಿದೆ ಅಂತ ಹೇಳಿದ್ರೆ, ತಬ್ಕೊಂಡ್ಬಿಟ್ಟಿದ್ರೆ ಸುಂಕುಳ ಆಯ್ತಿದ್ರ ಮೇಲೆ. ಓಕೆ, ನೋಡಿ ಎಷ್ಟು ವಿಶೇಷವಾಗಿದೆ.
ನಾವಿವಾಗ ಪೂರ್ವದ ದಿಕ್ಕಿನಿಂದ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ನಮಗೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಇರ್ತಕ್ಕಂಥ ಗರ್ಭಗುಡಿಯ ಹಿಂಭಾಗವನ್ನು ನೋಡ್ಬೋದು. ಹಾಗೆ ಒಳಗಡೆ ಹೋಗ್ತಾ ಇದ್ದಂಗೆನೆ ಆ ಒಳಗಡೆ ಇರ್ತಕ್ಕಂಥ ವಾಸ್ತುಶಿಲ್ಪ, ಶಿಲಾಮಯವಾಗಿರ್ತಕ್ಕಂಥ ಈ ದೇವಸ್ಥಾನದ ವಾಸ್ತುಶಿಲ್ಪ ನೋಡೋಕೆ ಎರಡು ಕಣ್ಣು ಕೂಡ ಸಾಲೋದಿಲ್ಲ, ಅಷ್ಟು ಪ್ರಶಾಂತವಾಗಿದೆ. ಒಳಗಡೆ ಹೋದರೆ ಅಲ್ಲೇ ನೋಡ್ತಾ ಕೂತ್ಬಿಡೋಣ ಅನ್ಸತ್ತೆ. ಹಾಗೆ ನಮಗೆ ಇಲ್ಲಿ ಒಳಗಡೆ ಹೋಗಿದ ತಕ್ಷಣ ನಮಗೆ ಕಾಣಿಸೋದೇನೆ ಆದಿಗುರು ಶಂಕರಾಚಾರ್ಯ ಸ್ಥಾಪಿತ ಶ್ರೀ ಶಾರದಾ ಪರಮೇಶ್ವರಿ ಸನ್ನಿಧಾನವನ್ನು ನೀವು ನೋಡ್ಬೋದು. ಇಲ್ಲಿ ಆದಿಗುರು ಶಂಕರಾಚಾರ್ಯರು ದಕ್ಷಾಶ್ರಮಕ್ಕೆ ಬಂದು, ಅಂದರೆ ದಕ್ಷಾಶ್ರಮ ಅಂತ ಹೇಳಿದ್ರೆ ಹರಿಹರಪುರದ ಮುಂಚಿನ ಹೆಸರು ದಕ್ಷಾಶ್ರಮ. ಯಾಕೆ ಅಂತ ಹೇಳಿದ್ರೆ ದಕ್ಷ ಬ್ರಹ್ಮ ಯಾಗವನ್ನ ಮಾಡಿರೋದ್ರಿಂದ ಇದನ್ನ ದಕ್ಷಾಶ್ರಮ ಅಂತ ಹೇಳಿ ಕರೀತಾ ಇದ್ರು. ತುಂಗಾ ನದಿಯ ತೀರದಲ್ಲಿ ತಪಸ್ಸನ್ನು ಮಾಡ್ತಾ ಇದ್ರು. ಆಗ ಇಲ್ಲಿ ಶ್ರೀಕೃಷ್ಣ ಯೋಗೀಂದ್ರರು ಅಲ್ಲಿಗೆ ಹೋಗ್ತಾರೆ. ಆಗ ಅವ್ರನ್ನ ಕಂಡು ಬಹಳ ಸಂತೋಷಪಟ್ಟಂತ ಆದಿಗುರು ಶಂಕರಾಚಾರ್ಯರು ಶ್ರೀಕೃಷ್ಣ ಯೋಗೀಂದ್ರರಿಗೆ ತಿಳಿಸ್ತಾರೆ, ಇದು ಯಾಗಭೂಮಿ ಮತ್ತೆ ತಪೋಭೂಮಿ. ನಾನು ಮುಂಚೆನೇ ಹೇಳಿದೆ, ಯಾಗಭೂಮಿ ಏನಕ್ಕೆ, ದಕ್ಷ ಬ್ರಹ್ಮ ಯಾಗವನ್ನ ಮಾಡಿದ್ದಕ್ಕೆ, ತಪೋಭೂಮಿ ಏನಕ್ಕೆ ಅಂತ ಹೇಳಿದ್ರೆ ಅಗಸ್ತ್ಯರಿಗೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದರ್ಶನವನ್ನು ಕೊಟ್ಟಿದ್ದಕ್ಕೆ ಇದನ್ನ ಯಾಗಭೂಮಿ, ತಪೋಭೂಮಿ. ಹಾಗೆ ಆದಿಗುರು ಶಂಕರಾಚಾರ್ಯರು ಏನ್ ಮಾಡ್ತಾರೆ, ಈ ಪವಿತ್ರ ಕ್ಷೇತ್ರದಲ್ಲಿ ಶ್ರೀಚಕ್ರ ಯಂತ್ರೋದ್ಧಾರದ ಮೂಲಕ ಶ್ರೀ ಶಾರದಾ ಪರಮೇಶ್ವರಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಇಲ್ಲಿ ಶಕ್ತಿಪೀಠವನ್ನು ಸ್ಥಾಪಿಸಿದ ನಂತರ ಆದಿಶಂಕರಾಚಾರ್ಯರು ಕೃಷ್ಣ ಯೋಗೀಂದ್ರರಿಗೆ ಮಂತ್ರದೀಕ್ಷೆಯನ್ನು ಅನುಗ್ರಹಿಸಿ ಶ್ರೀ ಶಾರದಾ ಪರಮೇಶ್ವರಿ ದೇವಿಯ ಪೂಜಾ ವಿಧಾನವನ್ನು ತಿಳಿಸಿಕೊಟ್ಟು ಧರ್ಮಪೀಠದ ಪರಂಪರೆಗೆ ನಾಂದಿಯನ್ನ ಹಾಡ್ತಾರೆ. ಹಾಗಾಗಿ ಇದನ್ನ ಯಾಗಭೂಮಿ, ತಪೋಭೂಮಿ ಮತ್ತು ಜ್ಞಾನಭೂಮಿ ಅಂತ ಹೇಳಿ ಕರೆಯಲಾಗತ್ತೆ. ಶಾರದಾ ಪರಮೇಶ್ವರಿ ಸನ್ನಿಧಾನವನ್ನು ನೋಡಿದ ಮೇಲೆ ನಾವು ಪಶ್ಚಿಮದ ದ್ವಾರದ ಕಡೆ ಬರ್ತೀವಿ. ನಾವು ಮುಂಚೆ ನೋಡಿದ್ವಿ ಪಶ್ಚಿಮ ದ್ವಾರ. ಪಶ್ಚಿಮ ದ್ವಾರದ ಆ ಕಡೆ ಈ ಕಡೆ ನೀವು ನೋಡ್ಬೋದು ಅಗಸ್ತ್ಯರ ಸನ್ನಿಧಿ, ಹಾಗೆ ಪ್ರಹ್ಲಾದರ ಸನ್ನಿಧಿ. ಅದಾದಮೇಲೆ ಆ ಭಾಗಕ್ಕೆ ಹೋದರೆ ನೀವು ಆದಿಗುರು ಶಂಕರಾಚಾರ್ಯರ ಸನ್ನಿಧಿಯನ್ನು ಕೂಡ ನೋಡ್ಬೋದು.
ನಾನಿವಾಗ ನಿಮ್ಮನ್ನ ಪಶ್ಚಿಮದ ದ್ವಾರದಿಂದ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾವು ಬಂದಿದ್ದು ಪೂರ್ವದ ದ್ವಾರದಿಂದ, ಅಂದರೆ ತುಂಗಾ ನದಿ ತಟದಿಂದ. ಈಗ ನಾವು ಪಶ್ಚಿಮ ದ್ವಾರದಿಂದ ಈ ಕ್ಷೇತ್ರದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಸನ್ನಿಧಾನದ ಬಳಿ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲೇನೆ ನಮಗೆ ಎರಡು ಗರ್ಭಗುಡಿ ಕಾಣಿಸುವಂಥದ್ದು. ಒಂದು ಕೆಳಗಡೆ ಇರ್ತಕ್ಕಂಥ ಗರ್ಭಗುಡಿ, ಹಾಗೆ ಒಂದು ಮೇಲ್ಭಾಗದ ಗರ್ಭಗುಡಿ. ಕೆಳಗಿನ ಗರ್ಭಗುಡಿಯಲ್ಲಿ ಮಹಾಯಂತ್ರ ಸ್ತಂಭ, ಅಂದರೆ ತುಂಗಾ ನದಿ ತಟ ಏನಿದೆ ಅಲ್ಲಿಂದ ಭೂಮಿಯಿಂದ 32 ಅಡಿ ಮೇಲ್ ಬಂದಿದೆ. ನಮಗ್ ಕಾಣಿಸೋದು ಬರೀ 14 ಅಡಿ ಅಷ್ಟೇ. ಆ ಯಂತ್ರಸ್ತಂಭದ ತುದಿಯಲ್ಲಿ ಬಿಂದುವಿನಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಪ್ರತಿಷ್ಠಾಪನೆ ಆಗಿರುವಂಥದ್ದು. 7 ಲೋಕಗಳ ಒಡೆಯ, 7 ಲೋಕಗಳ ಮೇಲಿರ್ತಕ್ಕಂಥದ್ದೇ ವೈಕುಂಠ. ಅಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಹೇಗೆ ನೆಲೆಸಿರ್ತಾರೋ ಅದೇ ರೀತಿ ಇಲ್ಲಿ 7 ಮಂಡಲಗಳ ಮೇಲೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಮಹಾಯಂತ್ರದ ಬಿಂದುವಿನ ಮೇಲೆ ನರಸಿಂಹಸ್ವಾಮಿ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಪ್ರತಿಷ್ಠಾಪನೆ ಆಗಿ ಭಕ್ತರನ್ನ ಅನುಗ್ರಹಿಸ್ತಾ ಇರೋದು ನಿಮಗೆ ಇಲ್ಲಿ ಕಾಣಸಿಗತ್ತೆ. 2 ಗರ್ಭಗುಡಿಗಳು. ಬನ್ನಿ, ಸ್ವಾಮಿಯ ದರ್ಶನ ಆದ ನಂತರ ಕೆಳಗಡೆ ಯಂತ್ರರಾಜನ ಬಳಿ ಕೂಡ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ.
ಸ್ನೇಹಿತರೆ, ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಸನ್ನಿಧಿಯ ಕೆಳಗಡೆ ಲಕ್ಷ್ಮೀ ನರಸಿಂಹ ಮಹಾರಾಜ ಯಂತ್ರ ಸನ್ನಿಧಿ ಅಂತ ಇದೆ. ಇಲ್ಲಿ ನೀವು ಕೆಳಗಡೆ ಹೋದರೆ ನಿಮಗೆ ದಶಾವತಾರಗಳನ್ನು ಸಹ ನೋಡ್ಬೋದು ನೀವಿಲ್ಲಿ. ಮಧ್ಯದಲ್ಲಿ ಯಂತ್ರರಾಜ ಇರ್ತಕ್ಕಂಥದ್ದು, ಮತ್ಸ್ಯ, ಕೂರ್ಮ, ವರಹ ಅವತಾರ, ಹಾಗೆ ಇಲ್ಲಿ ನರಸಿಂಹ ಅವತಾರ, ವಾಮನ ಅವತಾರ, ಪರಶುರಾಮರ ಅವತಾರ, ಶ್ರೀರಾಮಚಂದ್ರ, ಕೃಷ್ಣ ಪರಮಾತ್ಮ, ಬುದ್ಧ, ಹಾಗೆ ಕಲ್ಕಿ ಅವತಾರ ಸಹ ಇಲ್ಲಿ ನೋಡ್ಬೋದು ನೀವು. ಯಂತ್ರರಾಜ ವಜ್ರಸ್ತಂಭ ಸನ್ನಿಧಿ. ಸ್ನೇಹಿತರೆ, ಇಲ್ಲೊಂದು ಯಾಗಶಾಲೆ ಮಾಡಿದ್ದಾರೆ, ಬಹಳ ಅದ್ಭುತವಾಗಿರ್ತಕ್ಕಂಥ ಯಾಗಶಾಲೆ. ಬನ್ನಿ ಒಳಗಡೆ ಹೋಗೋಣ.
ಈ ಯಾಗಶಾಲೆ ಒಳಗಡೆ ನೀವು ದಕ್ಷ ಬ್ರಹ್ಮನ ದರ್ಶನವನ್ನು ಕೂಡ ಮಾಡ್ಬೋದು. ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ವಿಗ್ರಹ. ಇಲ್ಲಿ ಏನಕ್ಕೆ ಇದನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ ಅಂತ ನಾನು ಮುಂಚೆ ಕೂಡ ಹೇಳಿದ್ದೀನಿ. ದಕ್ಷ ಬ್ರಹ್ಮ ಯಾಗವನ್ನ ಮಾಡಿರ್ತಕ್ಕಂಥ ಸ್ಥಳ. ಹಾಗಾಗಿ ಇಲ್ಲಿ ಯಾಗಶಾಲೆಯಲ್ಲಿ ದಕ್ಷ ಬ್ರಹ್ಮನ ಪ್ರತಿಷ್ಠಾಪನೆ ಕೂಡ ಮಾಡಲಾಗಿದೆ.
ಸ್ನೇಹಿತರೆ, ಇಲ್ಲಿ ಕಾಮಧೇನು ವಿಮಾನ ಗೋಪುರ ದರ್ಶನ ಕೇಂದ್ರ ಅಂತ ಮಾಡಿದ್ದಾರೆ. ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಬನ್ನಿ, ಮೇಲೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ತುಂಗಾ ನದಿ ಅಲ್ಲಿ ಹರಿತಾ ಇದೆ, ಅದ್ರ ಪಕ್ಕದಲ್ಲೇ. ಹಾಗೆ ನಾವು ದೇವಸ್ಥಾನವನ್ನು ಈ ಕಡೆ ಕೂಡ ನೋಡ್ಬೋದು. ಬನ್ನಿ, ನಿಮಗೆ ಕಾಮಧೇನು ವಿಮಾನ ಗೋಪುರದಿಂದ ಲಕ್ಷ್ಮೀ ನರಸಿಂಹಸ್ವಾಮಿಯ ಗೋಪುರವನ್ನು ಕೂಡ ದರ್ಶನ ಮಾಡಿಸ್ತೀನಿ. ಬಹಳ ಅದ್ಭುತವಾದಂಥ ಒಂದು ವ್ಯೂ ಪಾಯಿಂಟ್ ಇದು. ನೋಡಿ, ಇಲ್ಲಿದೆ ನೋಡಿ, ಕಾಮಧೇನು ವಿಮಾನ ಗೋಪುರ, ತುಂಗಾ ತೀರ್ಥಂ. ತಾಯಿ ತುಂಗೆ ಇಲ್ಲಿ ಹರಿತಾ ಇದ್ದಾಳೆ, ಭೋರ್ಗರಿತಾ ಇದ್ದಾಳೆ. ನೋಡಿ, ತುಂಗಾ ನದಿ ತಟದಲ್ಲಿರ್ತಕ್ಕಂಥ ಹರಿಹರಪುರ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಸ್ಥಾನ. ನೋಡಿ, ಇಲ್ಲಿ ಕೆಲವಾರು ಮಾಹಿತಿ ಇದೆ ಕಾಮಧೇನು ವಿಮಾನ ಗೋಪುರದಲ್ಲಿ. ಕಾಮಧೇನು ವಿಮಾನ ಗೋಪುರದ ದರ್ಶನದ ಕೇಂದ್ರದ ವೈಶಿಷ್ಟ್ಯತೆ. ಸ್ನೇಹಿತರೆ, ಈ ಕಾಮಧೇನು ವಿಮಾನ ಗೋಪುರದ ವಿಶೇಷತೆ ಏನು ಗೊತ್ತಾ? ದೇವರ ದರ್ಶನ ಆದ ಬಳಿಕ ತಾವು ಇಲ್ಲಿಗೆ ಬಂದು ಕಾಮಧೇನು ಅಂತ ಹೇಳಿದ್ರೇನು, ಪ್ರತಿಯೊಂದನ್ನು ಕೇಳಿದ್ದನ್ನು ಕೊಡುವಂಥ ತಾಯಿ ನಮ್ಮ ಹಿಂದೂ ಧರ್ಮದಲ್ಲಿ, ಹಿಂದೂ ಸಂಪ್ರದಾಯದಲ್ಲಿ. ದರ್ಶನ ಆದಮೇಲೆ ಇಲ್ಲಿ ಕಾಮಧೇನುವಿನ ಗೋಪುರಕ್ಕೆ ಬಂದು ಇದರ ಮುಖಾಂತರ, ತಾಯಿಯ ಮುಖಾಂತರ ಸ್ವಾಮಿಯ ವಿಮಾನ ಗೋಪುರವನ್ನು ಕೂಡ ನೋಡುವಂಥ. ವಿಮಾನ ಗೋಪುರ ಅಂತ ಹೇಳಿದ್ರೆ ಅದರಲ್ಲೂ ನಿಮ್ಮ ಕಷ್ಟಗಳನ್ನ, ನಿಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿಸುವಂತ, ಕಷ್ಟಗಳನ್ನ ಪರಿಹರಿಸುವಂತ ಒಂದು ಶಕ್ತಿ ಇದೆ ಅಂತ ಹೇಳಲಾಗತ್ತೆ, ನಂಬಲಾಗತ್ತೆ. ಹಾಗಾಗಿ ಇಲ್ಲಿ ಬಹಳ ವಿಶೇಷವಾಗಿ ಮಾಡಿದ್ದಾರೆ, ತಾಯಿ ಕಾಮಧೇನುವಿನ ಮುಖಾಂತರ ವಿಮಾನ ಗೋಪುರವನ್ನ ದರ್ಶನ ಮಾಡಲಿ ಅಂತ ಹೇಳಿ.
ನೋಡಿ, ಇಲ್ಲಿ ಕಾಮಧೇನು ಗೋಪುರ ಇರೋದು. ಹಾಗೆ ಈ ಕಡೆ ನಮಗೆ ಹರಿಹರಪುರ ಮಠದ ದೇವಸ್ಥಾನ ಸಹ ನೋಡ್ಬೋದು. ಲಕ್ಷ್ಮೀ ನರಸಿಂಹಸ್ವಾಮಿ ಇರ್ತಕ್ಕಂಥ ಬಹಳ ಅದ್ಭುತವಾದಂಥ ಒಂದು ದೇವಸ್ಥಾನ. ನೋಡಿ, ಅಲ್ಲಿ ಗೋಪುರಕ್ಕೆ ಬರಲಿಕ್ಕೆ ಒಂದು ದಾರಿ, ಹಾಗೆ ಎಕ್ಸಿಟ್ ಆಗ್ಲಿಕ್ಕೆ ಒಂದು ದಾರಿ. ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಸ್ನೇಹಿತರೆ, ಇಲ್ಲಿ ಪ್ರಸಾದ ಮಂದಿರ ಇದೆ. ಶ್ರೀ ಶಾರದಾ ಲಕ್ಷ್ಮೀ ನರಸಿಂಹ ಪ್ರಸಾದ ಮಂದಿರ. ಇಲ್ಲಿ ತಿಂಡಿ, ಊಟ, ಮಧ್ಯಾಹ್ನದ ಊಟ ಮತ್ತು ರಾತ್ರಿ ಊಟ. ತಿಂಡಿ ಇಲ್ಲಿ ಯಾರು ರೂಮ್ ಮಾಡ್ತಾರೆ ಅವ್ರಿಗೆ ಮಾತ್ರ ತಿಂಡಿ ವ್ಯವಸ್ಥೆ ಇರತ್ತೆ. ಮತ್ತು ಮಧ್ಯಾಹ್ನದ ಊಟ, ರಾತ್ರಿ ಊಟದ ವ್ಯವಸ್ಥೆ ಇರತ್ತೆ. ಮಧ್ಯಾಹ್ನ 1ರಿಂದ 3, ರಾತ್ರಿ 7:30ರಿಂದ 9. ಈ ಜಾಗದಲ್ಲಿ ಯಾರು ಪಂಚೆ ಶಲ್ಯ ಹಾಕಿರ್ತಾರೆ ಅವರಿಗೆ, ಪ್ಯಾಂಟು ಶರ್ಟ್ ಹಾಕಿರೋವಂಥವ್ರು ನೆಕ್ಸ್ಟ್ ಫ್ಲೋರಲ್ಲಿ. ಸ್ನೇಹಿತರೆ, ಇಲ್ಲಿ ಹರಿಹರಪುರಕ್ಕೆ ಬಂದಂಥವ್ರಿಗೆ ವಸತಿ ಗೃಹದ ವಿಷಯ ಸವಲತ್ತು ಕೂಡ ಇದೆ. ಲಾಡ್ಜಿಂಗ್ ಫೆಸಿಲಿಟಿ ಕೂಡ ಇದೆ. ದೇವಸ್ಥಾನದ್ದೇ 700 ರೂಪಾಯಿ ತೊಗೊಳ್ತಾರೆ. ಒಂದು 3 ಜನಕ್ಕೆ ಅಲೋ ಮಾಡ್ತಾರೆ. ಭಾಳ ಚೆನ್ನಾಗಿದೆ ರೂಮುಗಳು.